ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿ ಕ್ರಾಸ್ ಕೋಕಟ್ನೂರ್ ರಸ್ತೆಯಲ್ಲಿ ಇರುವ ಸವಿರುಚಿ ಹೋಟೆಲ್ನಲ್ಲಿ ಜೋರಾಗಿ ನಡೀತಾ ಇದೆ ಮದ್ಯ ಮಾರಾಟ. ಹೌದು ವೀಕ್ಷಕರೇ, ಐಗಳಿ ಕ್ರಾಸ್ ಮುಂದೆ ಇರುವ ಸವಿರುಚಿ ಹೋಟೆಲ್ನಲ್ಲಿ ಸಾರಾಯಿ ಮಾರಾಟ ಕೋಕಟ್ನೂರ್ ಅಡ್ಡ ರಸ್ತೆಯಲ್ಲಿ ಜೋರಾಗಿ ಮಾರಾಟ ಮಾಡಲಾಗ್ತಾ ಇದೆ. ಪರ್ಮಿಷನ್ ಇಲ್ಲದೆ ಮದ್ಯ ಮಾರಾಟ ಮಾಡ್ತಾ ಇರುವ ಈ ವ್ಯಕ್ತಿ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅಥಣಿ ತಾಲೂಕಿನ ಅಬಕಾರಿ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡಿದೆ. ಮದ್ಯ ಮಾರುತ್ತಿರುವ ವ್ಯಕ್ತಿಯ ದರ್ಬಾರ್ ನೋಡಿ ನೀವೇ. ಮುಂಜಾನೆ ಏಳು ಗಂಟೆಗೆ ಅಂಗಡಿ ತೆಗೆದು ಮದ್ಯ ಮಾರಾಟ ಮಾಡ್ತಾ ಇದ್ದು, ಮಧ್ಯರಾತ್ರಿ ಹನ್ನೆರಡರವರೆಗೆ ಅಂಗಡಿಯನ್ನ ತೆಗೆದು ಮದ್ಯ ಮಾರಾಟ ಮಾಡುತ್ತಿದ್ದಾರೆಂದು ಸಾರ್ವಜನಿಕರು ಹೇಳಿದಾಗ ಕೇಳಲು ಅಂತ ಹೋದ ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮತ್ತು ಪತ್ರಕರ್ತರ ವಿಡಿಯೋ ಮಾಡುತ್ತಾ ನಿಂತ ವ್ಯಕ್ತಿ ತಾನು ತಪ್ಪು ಮಾಡ್ತೇನೆ ಅನ್ನುವ ಭಯವೇ ಇಲ್ಲದಂತಾಗಿದೆ. ಯಾಕಂದ್ರೆ ಅಥಣಿ ತಾಲೂಕಲ್ಲಿ ಸಣ್ಣ ಪುಟ್ಟ ಕಿರಾಣಿ ಅಂಗಡಿ ಹಾಗೂ ಹೋಟೆಲ್ಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಅಥಣಿ ತಾಲೂಕಿನ ಅಬಕಾರಿ ಅಧಿಕಾರಿಗಳು ಯಾಕೆ ಸುಮ್ಮನಾಗಿರ್ತಾರೆ ಗೊತ್ತಾಗ್ತಾ ಇಲ್ಲ. Mahantesh Aihole, news eighty one Kannada, Belagavi.
Zero three nine one seven zero six. ಹಾಂ, ಆಯ್ತು.
ನಾನೇನು ಕೊಡ್ಬೇಡಪ್ಪ, ಅವಂಗ ಕೊಡ, ಅವ್ನು ಫಸ್ಟ್
ಹಾಂ, ಆಯ್ತು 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 ಆಯ್ತು. ವಿಡಿಯೋ ಮಾಡ್ಕೊಳತ್ತಾರೆ ಈಗ ಅವ್ರು. ನಾನು ಅವ್ರ ಫೋಟೋ ಹಾಕೋತೀನಿ. ಹಾಂ.
ರೀತಿ ರಿವಾಜಿಲ್ಲ ರೊಕ್ಕ ಬಿಡಕತ್ತೇಳಿ ಹಂಗೂ ಗಪ್ರಿ ಅನ್ನ ಅಂದು ಎಲ್ಲ ಗಪ್ ಮಾಡಿ.
ಕೆಂಪಂಟಾರ
ಎಲ್ಲ ಗಾಡ್ಯಾವ್ರಿ, ಎಲ್ಲ ಗಾಡ್ಯಾವ್ರಿಗೆ ಎಲ್ಲರಿಗೆ ಸೇಮ್ ಮಾಡ್ಬೇಕು.
ಏನು ನೋಡ್ಲಕ್ಕ?
ಇದ್ದ ಅವ ಆದ್ರೆ ಏನ್ ಮಾಡ್ತಿ ಮಾಡು, ಹಂಗ ಹಂಗ.
ಸರಿ ಬೈ.
ಏ ನಾನು ವಿಡಿಯೋ ಮಾಡ್ತಂದ್ರೆ ಒಳ್ಳೆ ಮಾಡಿ.
ನಿಂದ.